ಜಂಬಿಗೆ ಮಾಮ ನೋಡ್ಯಾಳ ಪ್ಯಾನ್ ಹತ್ತಕ್ಕಲ್ಲ.
ನಳ್ಳ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ, ನಳ್ಳ ಮ್ಯಾಲ ಹುಡುಗಿ ಯಾಕ
ಹಾಕಲಿಲ್ಲ ಕಲ್ಲ.
ಕಳ್ಳ ಹೊಡೆದರ ಬಿಡುವುದಿಲ್ಲ ನಿನ್ನ. ಬ್ಯಾಡ ಹೋಗ, ಬ್ಯಾಡ ಹೋಗ, ಬ್ಯಾಡ ಹೋಗ ಸುಮ್ಮನ ಹುಡುಗಿ ಹೊಡಿಯ ಬ್ಯಾಡ ಕಳ್ಳ.
ಸೊಮ್ಮ ಹೋಗ, ಗಪ್ ಹೋಗ ಅಣ್ಣ, ಬ್ಯಾಡ ಕಲ್ಲ.
ಬ್ಯಾಡ ಹೋಗ ಸುಮ್ಮನ ಹುಡುಗಿ ಗಪ್ಪ ಹೋಗ ನೀನ.
ನಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ.
ಏಳ ಮ್ಯಾಲ ಹುಡುಗಿ ಯಾಕ ನಿನ್ನ ಕಳ್ಳ?
ಕಲ್ಲ ಒಡದರ ಬಿಡೋದಿಲ್ಲ ನಿಲ್ಲ ಹೊಡಿಯ.
ಏ ಹೇ ಹೇ ಸುಮ್ಮ ಹೋಗ.
ಬ್ಯಾಡ ಹೋಗ, ಅಟ್ರು ಹಾದ್ರೆ ನಂಗ ನಾನು
ಸುಮ್ಮ ಆದ್ರ ಅವ್ರ ಪಾಪ ಏನ್ ಮಾಡ.
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಹೊತ್ತ ವಯ್ಯತೆ.
ಹೇ ಹೇ ಏನ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಹೊತ್ತ ವಯ್ಯತೇಲ.
ಏಳ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ನಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ.
ಕಳ್ಳ ಹೊಡೆದರ ಹೊತ್ತೊಯ್ಯತೇನ. ಬ್ಯಾಡ ಹೋಗ, ಗಪ್ಪ ಹೋಗ, ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡ ಬ್ಯಾಡ ಕದನ.
ಸುಮ್ ಹೋಗ, ಸುಮ್ ಹೋಗ ಅಣ್ಣ. ಕದನ
ಬ್ಯಾಡ ಹೋಗ ಸುಮ್ಮನ ಹುಡುಗಿ ಬ್ಯಾಡ ಹೋಗ ನೀನ.
ಮಾನ ಏನ ನಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ.
ಏಳ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿಲ್ಲ ಹೊಡಿಯ.
ಏ ಹೇ ಸುಮ್ಮ ಹೋಗ.
ಬ್ಯಾಡ ಹೋಗ, ಗಪ್ ಹೋಗ, ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಹೋಗ್ಯಾರ ಹೋಗ್ಯಾರ. ಓಹೋ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಹಾಡಿಕೆ ಕೊಡ್ಸ್ಯಾರ ಈ ದಿನ ಇಬ್ಬರಿಗೆ ಹತ್ತಲಿ ಕನಪನ.
ಹಾಡಿಕೆ ಕುಡಿಸ್ಯಾರ ಈ ದಿನ. ಹಿಂಗ್ಯಾಕ್ ಮಾಡ್ತಾಳ ಈಕೆ? ಇಬ್ಬರಿಗೆ ಹತ್ಯದ ಕಲಫಲ.
ಏ ಮಾಡ ಬ್ಯಾಡ ಕದನ, ನನ್ನ ಜೋಡಿಯಾಗುವುದಿಲ್ಲ ನೀನ.
ಹುಡುಗಿ ಮಾಡಬ್ಯಾಡ ಕದನ, ನನ್ನ ಜೋಡಿ ಆಗೋದಿಲ್ಲ ಲೀಲಾ.
ಏ ನನ್ನ ಜೋಡಿ ತಂದಾರ ಕರಿ ಮಾರಿ ಹೆಣ್ಣ.
ಜೋಡಿ ತಂದಾರ ನಿಡಗುಂದಿ ಎಲ್ಲ.
ಎಲ್ಲಿಂದ ತಂದಿರಪ್ಪ ಈ ಕಣ್ಣೆಯನ? ಬ್ಯಾಡ ಹೋಗ ಹೊಡಿಯ ಬ್ಯಾಡ ಕಳ್ಳ ಹುಡುಗಿ, ಬ್ಯಾಡ ಹೋಗ ಸುಮ್ಮನ.
ಸುಮ್ಮ ಹೋಗ ಸುಮ್ಮನ.
ಏ ಹೊಡಿಯ ಬ್ಯಾಡ ಕಳ್ಳ ಹುಡುಗಿ, ಬ್ಯಾಡ ಹೋಗ ಸುಮ್ಮನ.
ನನ್ನ ಮ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ,
ಏ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಹೊತ್ತ ಒಯ್ಯತೇನ. ಬ್ಯಾಡ ಹೋಗ ಹೊಡಿಯ ಬ್ಯಾಡ ಕಲ್ಲ, ಹುಡುಗಿ ಹೊಡೆದ ಒಯ್ಯತೇನ.
ಸುಮ್ಮ ಹೋಗ. ಹೋ ಹೋ
ಬ್ಯಾಡ ಹೋಗ ಸುಮ್ಮನ ನಿಲ್ಲ ಹೊತ್ತ ಒಯ್ಯತೇನ.
ಏ ಒಂದಾನೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾನ.
ಕೇಳ್ರಿ, ಒಂದನೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾನ.
ಏ ಶಿವ ಪಾರ್ವತಿ ಕ್ಷಣ ಜೋಡಿಲಿ ಕುಂತಿದ್ರು ಒಂದಿನ.
ಸೇವಾ ಪಾರ್ವತಿ ತಾನ ಜೋಡಿಲಿ ಕುಂತಿದ್ರು ಒಂದಿನ.
ಏ ಪಾರ್ವತಿಗಿತ್ತು ಆಗ ಕರಿ ಬಣ್ಣ,
ಈಕಿಗೆ ಇತ್ತ ಆಗ ಕರಿಬಲ್ಲ.
ಕಾಳಿಕ ದೇವಿ ಅಂತ ಕರಿತಿದ್ದ ನಿಲ್ಲ.
ಏ ಕಂಟ್ಯಾಗಿನ ಕರಿಯವ
ಏ ಬ್ಯಾಡ ಹೋಗ, ಏ ಬ್ಯಾಡ ಹೋಗ ಸುಮ್ಮನ, ನನ್ನ ಜೋಡಿ ಮಾಡ ಬ್ಯಾಡ ಕದನ.
ಕದನ.
ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡ ಬ್ಯಾಡ ಕದನ.
ನನ್ನ ಜೋಡಿ ಹುಡುಗಿ ಯಾಕಲಿಲ್ಲ ಕಲ್ಲ,
ಏ ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿನ್ನ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ, ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಓ ಹೋ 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 ಏ ಏ ಏ ಏ
ಹೊಡಿಯ ಬ್ಯಾಡ ಕಲ್ಲ, ಹುಡುಗಿ ಹೊತ್ತ ಒಯ್ಯತೇನ.
ಶಿವ ಪಾರ್ವತಿಗಂತಾಳ ಎಷ್ಟರಿ ಕರ್ರಗದಿಯ ನೀನ.
ಶಿವ ಪಾರ್ವತಿಗನ ತಾನ ಎತ್ತರ ಕರಗದಿಯ ನೀನ.
ಪಾರ್ವತಿ ಸಟ್ಟಾಗಿ ಅಳತಾನ, ತಪ್ಪ ಮಾಡಕ್ ಹೊಂಟಾಳು ಆರ್ಯಾನ.
ಈಕಿ ಸಿಟ್ಟು ಆಗ್ಯಾಳತಾನ, ತಪ್ಪ ಮಾಡಕ್ ಹೊಂಟಾಳು ಆರ್ಯಾನ.
ಏ ಸಿಟ್ಟಿಲೆ ಅಂದಿಲ್ಲ ಪಾರ್ವತಿ ನಾನ,
ಏ ಸಿಟ್ಟಿಲ್ಲ ಅಲ್ದಿಲ್ಲ ಪಾರ್ವತಿ ಲಾಲ,
ತಪ ಮಾಡಲಾಕ ಹೋಗಬೇಡ ನೀನ, ಬ್ಯಾಡ ಹೋಗ ಬ್ಯಾಡ ಹೋಗ ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡ ಬ್ಯಾಡ ಕದನ, ಹೊಡಿಯ ಬ್ಯಾಡ ಕಳ್ಳ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಸುಮ್ಮ ಹೋಗ ಮಾಡಬ್ಯಾಡ ಕದನ. ನನ್ನ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ,
ಏ ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿನ್ನ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಏ ಹೇ
ಹೊಡಿಯ ಬ್ಯಾಡ ಕನ್ನ ಹುಡುಗಿ ಹೊತ್ತ ಒಯ್ಯತೇನ.
ಶಿವ ಪಾರ್ವತಿಗಂತಾನ ಎಷ್ಟರಿ ಕರ್ರಗದಿಯ ನೀನ.
ಶಿವ ಪಾರ್ವತಿಗನ ತಾನ ಎತ್ತರ ಕರಗದಿಯ ನೀನ.
ಏ ಪಾರ್ವತಿ, ಹಾ ಪಾರ್ವತಿ ಪಾರ್ವತಿ ಸಿಟ್ಟ ಆಗ್ಯಾಳು ತಾಣ, ತಪ್ಪ ಮಾಡಕ್ ಹೊಂಟಾಳು ಬೇಗನ.
ಹೌದು, ಪಾರ್ವತಿ ಸಿಟ್ಟ ಹೇಳತಾನ, ತಪ್ಪ ಮಾಡಕ್ ಹೊಂಟಾಳೋ ಆರ್ಯಾನ.
ಏ ಸಿಟ್ಟಿಲೆ ಆ ಆ ಆ ಏ ಸರಿಗಮ ಪದ ನಿಸ ಸರಿಗಮ ನಿಸ ನಿಸ ಪದ ನಿಸ. ಏ ಸಿಟ್ಟಿಲೆ ಅಂದಿಲ್ಲ ಪಾರ್ವತಿ ನಾನ,
ಏ ಸಿಟ್ಟೇಲೆ ಅಲ್ದೆಲ್ಲ ಪಾರ್ವತಿ ಲಾಲ,
ತಪ ಮಾಡಲಾಕ ಹೋಗಬೇಡ ನೀನ, ಬ್ಯಾಡ ಹೋಗ ಗಪ್ ಹೋಗ, ಏ ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ ಹೋಗ ಸುಮ್ಮನ, ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಸುಮ್ ಹೋಗ ಸುಮ್ ಹೋಗ ಸುಮ್ಮನ. ನನ್ನ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ,
ಏ ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿಲ್ಲ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಓಹೋ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪ ಹೋಗ ಸುಮ್ಮನ.
ಶಿವನ ಮಾತಾ ಕೇಳಲಿಲ್ಲ ನೀನ, ತಪ್ಪ ಮಾಡಕ್ ಹೋಗಿದಿ ಯಾರ್ಯಾನ.
ನನ್ನ ಮಾತಾ ಕೇಳಲಿಲ್ಲ ನೀನ, ತಪ್ಪ ಮಾಡಕ್ ಹೋಗಿದ್ದಿ ಯಾರ್ಯಾನ.
ಪಾರ್ವತಿ ಭಕ್ತಿಗೆ ಮೆಚ್ಚಾನ, ಬ್ರಹ್ಮದೇವರ ಓಡಿ ಓಡಿ ಬಂದಾನ.
ನಮ್ಮ ಭಕ್ತಿಗೆ ಮೆಚ್ಚಾನ, ನಮ್ಮಪ್ಪ ಓಡಿ ಬಂದಾನ.
ಏ ಯಾಕ ದೇವಿ ಇಂಥ ತಪ್ಪ ಮಾಡತಿ ನೀನ?
ಏ ಯಾಕ್ ದೇವಿ ಇಂಥ ತಪ್ಪ ಮಾಡತ್ತೀನಿಲ್ಲ?
ಪಾರ್ವತ ದೇವಿಗೆ ಬ್ರಹ್ಮ ಕೇಳ್ಯಾನ, ಬ್ರಹ್ಮ ಕೇಳ್ಯಾನ, ಮೂಕ ಏ ಮೂಕ ಏ ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.
ಓ ಮೂಕ ಇರಬೇಕು. ಜಾಕ್ಯಾಗಿರಬೇಕು. ಕ್ಯಾಕ ಬೋತೆ ಕಡೆಗೆ ಹಾಕುವ ತನಕ
ಏ ಕಾಕ ಬುದ್ಧಿ ಕಡಿಗೆ ಹಾಕುವ ತನಕ.
ಏ ಲೋಕದ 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 ಗೊಡವೆಲ್ಲ ತಕಬೇಕು. ಮೂಕ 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 ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.
ಏ ಹೇ ಓಹೋ ಅಲ ಅಲ ಅಲ.
ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು.
ಏ ನನ್ನ ಗಂಡ ಶಿವನ ನನಗ ಕರಗದಿ ಅಂಧಾನ.
ನನ್ನ ಗಂಡ ಶಿವನ ನನಗ ಕರ್ರಗಂದಾನ,
ಏ ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರದ ಬಲ್ಲ ನನಗ ಕೊಡಬೇಕಪ್ಪ ನೀನ.
ಏ ಬ್ರಹ್ಮದೇವ್ರ ಕೊಟ್ಟು ಬಂಗಾರ ಬಣ್ಣ.
ಏ ನಮ್ಮಪ್ಪ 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 ಕೊಟ್ಟು ಬಂಗಾರ ಬಲ.
ಏ ಬ್ರಹ್ಮದೇವ್ರ ಕೊಟ್ಟಾನೋ ಬಂಗಾರ ಬಣ್ಣ. ಪಾರ್ವತಿ ಅಂತ ಕರದರ ನಿನ್ನ ಕರದರ ನಿನ್ನ ಕರದರ ನಿನ್ನ. ಮೊದಲು ಹೆಂಗಿದ್ಲು?
ಕರ್ರಗ.
ಹಂಗಿದ್ಲ ಮೊದಲಿಕ್ಕಿ.
ಈಗ ಈಗ ಎಷ್ಟು ಚಂದ ನೋಡು, ಸುನೋ ಪೌಡ್ರ್ ಹಚ್ಚಿ
ಏಯ್ ಸೋನೋ ಪೌಡ್ರ್ ಅಲ್ಲದ, ನಮ್ಮಪ್ಪ ಬ್ರಹ್ಮ ಹಂಗ ಮಾಡ್ಯಾನ.
ನೈನ್ ಸಂಬಳ ಪೌಡ್ರ್ ಹಚ್ಚಾರ ಆಮೇಲೆ.
ಪ್ರಿಂಟ್ ಕಲರ್ ಪೇಂಟಿಂಗ್ ಮಾಡ್ಯಾನ.
ಹೌದಾ?
ಯಾಕಂತ ಕೇಳಿದ್ರ ಮೊದಲ ಹೆಣ್ಮಕ್ಳು ಕರ್ರಗ ಇದ್ರು.
ಯಾಕ್ರಿಪ್ಪ? ಹ್ಮ್
ಹೆಂಗಿದ್ರು? ಕರ್ರಗ ಇದ್ರು. ಇವ್ರವ್ವ ಪಾರ್ವತಿ ಏನ್ ಮಾಡಿದ್ ಕೇಳಿದ್ರ, ಅತಿ ಕರ್ರಗ ಅಂದ್ರ ಅತಿ ಕರ್ರಗ.
ಏನ್ ಮಾಡ್ಯಾರು? ಆ ಎರಿ ಹೊಲದಾಗ ಕುದಿಸ್ರ ಎರಿ ಹೊಲ ಯಾವುದು ಆದ ಯಾವುದು?
ಹಾ ಹಂಗ ಅವಾಗ ಕಾಳಿಕ ಹತ್ತಿದ್ರಿಕಿಗಿ ಒಂದಿನ ಪಾರ್ವತಿ ಮತ್ತ ಶಿವ ಕೂಡಿಕೆಸಿಂದ ಏನ್ ಮಾಡಿದ್ರು, ಆ ಹಂಗ ಅರಣ್ಯದಾಗ ತಿರ್ಕೋತ ಹೋಗೋ ಟೈಮ್ದೊಳಗ ಅವಾಗ ಪರಮೇಶ್ವರ್ ಹಂಗ ಚೇಷ್ಟ ಮಾಡ್ಬೇಕಂತ ತಿಳ್ಕೊಂಡು, ಏನ ಕಾಳಿಕ ಎಟ್ಟ ಕರ್ರಗದಿ ಏನೇ ಅಂದವ.
ಹಾ ಕಟ್ಟೆ. ಏನ್ ಮಾಡ್ಯಾರು? ಹಾ ಏನ್ ಮಾಡಿದ? ಹಾ ಹೌದೌದೌದು.
ಈಕಿ ಕರ್ರಗನಾದ್ಲೆ ಸಿಟ್ಟು ಬತ್ತ.
ಹಾ ಹಾ
ಈಗ ಈಗಾದ್ರೂ ಹೆಣ್ಮಕ್ಳಿಗೆ ನೋಡಿ ನೀವು, ನೀವ್ ಚಂದ ನೀವ್ ಚಂದಿಲ್ಲ ನಂಗಲ್ಲ ಅವ್ರಿಗೆ, ಏ ಭಾರಿ ಚಂದ ನೀವು ಅನ್ನೋದು ಅವ್ರಿಗೆ.
ಆಹಾ
ತಾವ ತಾವ ಕಟ್ಟಿ ಮ್ಯಾಗ ಮೀಟಿಂಗ್ ನಡೆದಿರ್ತಾವ ನೋಡ್ಬೇಕಲ್ಲಿ.
ಅಲ್ಲ ಒಂದೀಟ್ ಚಂದ ಇಲ್ಲ ನೋಡ ಅಂದ್ ನೋಡ್ ನಾನು ಹೆಂಗಾಕತಿ.
ಅವ್ ನನ್ನ ಚಲಿ ಆಗದ ಸಿಗಿ ಅತ್ತಾರ.
ಹ್ಮ್ ಮಾಡ್ಕೊಳ ಗೊತ್ತ ಅಲ್ಲ ಅಲ್ಲ ಮಾಡ್ಕೊಳ ಗೊತ್ತಾಗ್ಲಿಲ್ಲ ನಿನಗ.
ಹಾ
ಬರ್ತಾಳಿ ಹಿಂಗೇರಿ.
ಹೌದಿಲ್ಲ?
ಹೌದಾ?
ಯಾಕಂತ ಕೇಳಿದ್ರ ಇರವ ಹಂಗ ಕರ್ಗ ಇದ್ಲು.
ಹೌದೌದು.
ಅವಾಗ ನಮ್ಮಪ್ಪ ಏನಂದ, ನಕಲಿ ಮ್ಯಾಗ ಹಂಗ ಚೇಷ್ಟೆ ಮಾಡ್ಬೇಕಂತೇಳಿ ಎಷ್ಟ್ ಕರ್ಗದಿ ಅಂದ ಕಾಲಕ್ಕ ಬಾಳ ಮನಸ್ಸಿಗೆ ಹಚ್ಕೊಂಡ ಕೆಸಿಂದ, ಯಾವಾಗ ನೀ ನನಗ್ ಹಿಂಗ ಅಂದೇದ ಮ್ಯಾಗತ್ತ ನಿನಗ ಮೆಚ್ಚುಗೆ ಆಗುವಂತ ಬಣ್ಣ ಪಡ್ಕೊಂಡ ಬರಾಕತ್ ಹೇಳಿ ಬ್ಯಾಡ ಬ್ಯಾಡ ಅಂದ್ರು.
ಏನಂದ? ನಗ್ಚಾರಿಕೆ ಮಾಡಿದೆ. ಏನ್ ಮಾಡ್ಯಾರು? ಹೇಳಿ ಏನ್ ಮಾಡ್ಯಾರು?
ಹೋ ಕೆಸಿಂದ ಅರಣ್ಯದಾಗ ತಪ್ಪ ಮಾಡಿದ್ಲು. ಅಲ್ಲಿ ಬಂದ ನಮ್ಮ ಅಪ್ಪ, ಮತ್ತು ಅಲ್ಲಿ ನಮ್ಮ ಅಪ್ಪ ಬಂದ ಬ್ರಹ್ಮದೇವ್ರ, ಯಾಕವ ಇಂಥ ತಪ್ಪ ನಡೆಸಿ ಅಂತ ಕೇಳಿದ.
ಬಂದ ಬಂದ ಏನ್ ಮಾಡ್ಯಾರು? ಯಾಕ ಇವ ಹಿಂಗ ಇಂಥದ್ ಯಾಕೆ ಈ ಈ ನಮನಿ ಈ ನಮನಿ ಯಾಕೆ ಹೊಳ್ಯಾಡ್ಸತ್ತಿದ ಅಂದವು.
ಹಾ ಅವಾಗ ನನ್ನ ಗಂಡ ನನ್ನ ಕರ್ಗದಿ ಅಂದಾನ, ಜಂಬಿಗೆ ಮಂಜು ನನಗ ಕರ್ಗದಿ ಅಂದಾನ, ನನಗ ಚಲೋ ತಂಗ ಅವ ಮೆಚ್ಚು ಅಂತದ ಚಲೋದ.
ಹೌದೌದು. ಹಾ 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 ಬಹಳ ಚಲೋದ ಚಲೋದ
ಹಾ, ಎರಡ್ ಸಲ ಚಲೋದದ.
ಚಲೋದ ಅಂತ.
ಹಾ, ಅದಕ್ಕ ನನಗ ಚಲೋ ಬಂಗಾರ ಅಂತ ಬಣ್ಣ ಕೊಡ್ಬೇಕಂತೇಳಿ ಬ್ರಹ್ಮದೇವ್ರನ್ನ ಕೇಳ್ಕೊಂಡಾಗ ನಮ್ಮಪ್ಪ ಕೊಟ್ಟಿರ್ತಕ್ಕಂತ ಬಣ್ಣ ನಿನಗಿದೆ.
ಏನಾಗೈತಿ? ಹಾ, ಈ ಕೆಂಪಾಗ ಲಾಲಾಗೈತಿ.
ಹಾ, ಇಲ್ಲಾದ್ರ ಈ ಇಂಥ ಬೆಳಕನ್ಯಾಗ ನಿಂದ್ರಿಸಿದ್ರು ಆ ತೆಲಿಗೆ ಗಡಿಗೆ ಡಬ್ಬಾಕಿದಂಗ ಕಾಣ್ತಿದ್ದು ಮಾರಿ.
ಯಾರು ಹಾ ಹಾ ಕಾಯ್ ಕಾಣ್ತಿರ್ಕಿಲ್ಲ, ಆ ಕುಂಬಾರ ಗಡಿಗೆ ಮಾಡಿರ್ತಾರಲ್ಲ ಹಿಂಗ.
ಹಾ ಹಾ, ಮ್ಯಾಗ ಹಂಗಾಕಿತ್ತು.
ಹೌದೌದು
ಹೌದಿಲ್ಲ? ನಮ್ಮ ಅಪ್ಪನಿಂದ ಪಡೆದಿರ್ತಕ್ಕಂಥ ಬಣ್ಣನಿಂದ ಕೇಳಿ ಹೆಂಗದ?
ಹೌದೌದು. ಹೆಂಗ?
ಏ ನನ್ನ ಗಂಡ ಶಿವನ ನನಗ ಕರಗದಿ ಅಂದಾನ,
ನನ್ನ ಗಂಡ ಶಿವನ ನನಗ ಕರ್ರಗಂದಾನ,
ಏ ಬಂಗಾರದ ಬಣ್ಣ ನನಗ ಕೊಡ್ಬೇಕಪ್ಪ ನೀನ.
ಬಂಗಾರದ ಬಲ್ಲ ನನಗ ಕೊಡಬೇಕಪ್ಪ ಲೀಲ.
ಏ ಬ್ರಹ್ಮದೇವ್ರ ಕೊಟ್ಟು ಬಂಗಾರ ಬಣ್ಣ,
ಏ ಬಪ್ಪಲ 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 ಬಪ್ಪ ಕೊಟ್ಟ ಬಂಗಾರ ಬಲ್ಲ.
ಏ ಪಾರ್ವತಿ ಅಂತ ಕರದರ ನಿನ್ನ ಬ್ಯಾಡ ಹೋಗ ಗಪ್ ಹೋಗ ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡಬ್ಯಾಡ ಕದನ.
ಸುಮ್ ಹೋಗ ಸುಮ್ ಹೋಗ ಅಣ್ಣ, ಹೊಡೆಯದ ಬ್ಯಾಡ ಕದನ.
ಏ ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡಬ್ಯಾಡ ಕದನ.
ಏ ಲಲ್ಲ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ್ಲ
ಏ ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಳ್ಳ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿಲ್ಲ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಹೂ ಏ ಹೇ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ನನ್ನಿಂದ ಬಣ್ಣ ಪಡ್ದಾಕಿ ನೀನ, ನನ್ನ ಹತ್ತ ಬಿಡ್ತಾನೆ ಹಂಗ ನಿನ್ನ.
ನನ್ನಿಂದ ಬಣ್ಣ ಪಡ್ದಕ್ಕಿ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ನನ್ನಿಂದ ಬಣ್ಣ ಪಡ್ದಾಕಿ ನೀನ, ಹೆಚ್ಚಂದ್ರ ಬಿಡ್ತನ ಹೆಂಗ ನಿನ್ನ.
ನನ್ನಿಂದ ಬಣ್ಣ ಪಡ್ದಕ್ಕಿ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ಏ ತಿಳಿಲಾರ್ದೆ ಮಾಡಬೇಡ ನೀವನ ಕದನ.
ತಿಳಿಯಲಾರದೆ ಮಾಡಬೇಡ ಕದನ.
ಏ ನನ್ನಿಂದ ಬಣ್ಣ ಪಡದಕಿ ನೀನ, ಪಡದಕಿ ನೀನ, ಪಡದಕಿ ನೀನ, ಬ್ಯಾಡ ಹೋಗ ಸುಮ್ಮ ಹೋಗ ಬ್ಯಾಡ ಹೋಗ ಸುಮ್ಮನ ಗೆಳತಿ ಮಾಡಬ್ಯಾಡ ಕದನ.
ಸುಮ್ ಹೋಗ ಗಪ್ ಹೋಗ ಕದನ.
ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡಬ್ಯಾಡ ಕದನ.
ನನ್ನ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ್ಲ
ಏ ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕದನ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿಲ್ಲ. ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಏ ಹೇ ಹೋ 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 ಹೋ.
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಸರ್ ಅವ್ರು ಕೇಳಿದ ಘರ್ಷಣೆಗೆ ಉತ್ತರ.